ದೇಗುಲದಲ್ಲಿ ಅಂತ ಹೇಳ್ತೇವೆ, ಶಬ್ದ ಸಂಭ್ರಮ, ಶಬ್ದ ವೈಭವ ಇದನ್ನೆಲ್ಲ ಹೇಳ್ತೇವೆ. ಆದರೆ ಇವತ್ತು ಶಬ್ದ ಮಾಲಿನ್ಯದ ಬಗ್ಗೆ ಮಾತನಾಡಲಿಕ್ಕೆ ಹೊರಟಿದ್ದೇವೆ. ಯಾಕೆಂದರೆ ಯಾವುದನ್ನು ಕೇಳಬಾರ್ದೋ ಅದಕ್ಕೆ ಅಬ್ರಹ್ಮಣ್ಯ ಅಂತ ಹೇಳೋದು. ಹಾಗೆ ಈಗ ನಾವು ಯಾವ ಸದ್ದು ಕೂಡ ಕೇಳಲಿಕ್ಕಾಗದ್ದು, ಮಾತು ಕೇಳಲಿಕ್ಕಾಗದ್ದು. ಅದರ ಜೊತೆಗೆ ಈ ಅಬ್ಬರದ ಡಿಜೆಗಳನ್ನು ಹಾಕಿಕೊಂಡು ಹಬ್ಬ ಹರಿದಿನ ಉತ್ಸವಗಳನ್ನು ಆಚರಿಸೋದಿದೆಯಲ್ಲ, ಅದು ಇನ್ನಷ್ಟು ಕಠೋರವಾಗಿರ್ತದೆ. ಕರ್ಣ ಕರ್ಕಶ ಅಂತ ಒಂದು ಮಾತಿದೆ, ಕರ್ಣ ಕಠೋರ ಅಂತ ಮಾತಿದೆ. ಆ ಥರ ನಾವು ಕೇಳ್ತಾ ಇದ್ದೇವೆ. ಇದರಿಂದ ಯಾರಿಗೆ ಲಾಭ? ಯಾರಿಗೂ ಲಾಭ ಇಲ್ಲ. ಕಿವಿ ಕಿವುಡಾಗಬೇಕಾದ್ರೆ ನೀವು ಈ ರೀತಿಯ ಹಬ್ಬಗಳಲ್ಲಿ ಜನರನ್ನು ಕರ್ಕೊಂಡೋಗಿ ಕೂರಿಸಿದರೆ ಸಾಕು. ಅಪರಾಧಿಗಳಿಗೆ ದೊಡ್ಡ ಶಿಕ್ಷೆ ಆಗಬೇಕಾದ್ರೆ ಅವ್ರನ್ನ ನಿಲ್ಲಿಸಿ ಆ ಕಡೆ ಈ ಕಡೆ ಒಂದು ಡಿಜೆ ಹಾಕಿ ಅವರನ್ನು ಕೂರಿಸಿದರೆ ಅವನು ಇನ್ನು ಮುಂದೆ ಜನ್ಮಕ್ಕೆ ತಪ್ಪು ಮಾಡಲಿಕ್ಕಿಲ್ಲ. ಆ ರೀತಿಯ ಸ್ಥಿತಿ ನಮ್ಮಲ್ಲಿ ಬಂದಿದೆ. ಶಬ್ದ ಮಾಲಿನ್ಯ, ಎಲ್ಲ ಮಾಲಿನ್ಯಗಳು ತಪ್ಪು, ಆದರೆ ಶಬ್ದ ಮಾಲಿನ್ಯ ಅಂತೂ ಬಹಳ ದೊಡ್ಡದಾಗಿ ಇಡೀ ಊರಿಗೆ ತೊಂದರೆ ಆಗ್ತದೆ. ಇವತ್ತೇನಾಗಿದೆ, ವಾಸದ ಪ್ರದೇಶ ಅಂತ ಇಲ್ಲ, ಈ ಥರ ಪ್ರದೇಶಗಳು ಅಂತ ಇಲ್ಲ, ಎಲ್ಲ ಕಡೆಯಲ್ಲೂ ಕೂಡ ಒಟ್ಟು ರಸ್ತೆ ನಮ್ಮದು, ಒಟ್ಟು ಜಾಗ ನಮ್ಮದು, ನಾವು ಏನು ಬೇಕಾದರೂ ಮಾಡಬಹುದು ಅನ್ನುವಂಥ ಮೊಬಾಕ್ರಸಿ. ನಾವು ಡೆಮಾಕ್ರಸಿಯ ಬದಲು ಮೊಬಾಕ್ರಸಿ ಅಂತ ಒಂದಿದೆ. ಜನರ ಸೇರಿಕೊಂಡು ನಾವೇ ತೀರ್ಮಾನ ಮಾಡೋದು, ಅವರು ಯಾರನ್ನೂ ಕೇರ್ ಮಾಡೋದಿಲ್ಲ. ನಾವು ಅಧಿಕಾರದಲ್ಲಿ ಇರುವವರನ್ನು ಕೇರ್ ಮಾಡೋದಿಲ್ಲ, ಇಲಾಖೆಯನ್ನು ಕೇರ್ ಮಾಡೋದು, ನಾವು ಹೀಗೆ ಮಾಡ್ತೇವೆ ಅಂತ ಹೇಳಿದ್ದು. ದಯವಿಟ್ಟು ಈ ಥರ ಮಾಡಬೇಡಿ. ಯಾಕೆಂದರೆ ಶಬ್ದ ಅನ್ನೋದು ಇನ್ನೊಬ್ಬರಿಗೆ ಮಾಡಲಿಕ್ಕೆ, ಬರೀ ಕೇಳಲಿಕ್ಕೆ ಮಾತ್ರ ಇರೋದು ಹೊರತು ಕೇಳಲಿಕ್ಕೆ ಆಗದ ಹಾಗೆ ಮಾಡಲಿಕ್ಕೆಲ್ಲ ಇರೋದು. ಅದರಿಂದ ಯಾರನ್ನು ಕಿವುಡರನ್ನಾಗಿ ಮಾಡಬೇಡಿ. ಎನ್ನ ಕಿವುಡನ ಮಾಡಯ್ಯ ಅಂತ ವಚನಕಾರರು ಹೇಳಿದ್ದು ಈ ಕಾರಣಕ್ಕೆ. ದಯವಿಟ್ಟು ಚೆನ್ನಾಗಿರಿ, ಇದನ್ನು ಚೆನ್ನಾಗಿ ನಡೆಸಿಕೊಡಿ. ಡಿಜೆಗಳನ್ನು ಆದಷ್ಟು ಸಾಧ್ಯ ಇದ್ದರೆ ನಿರ್ಮೂಲನ ಮಾಡಿ.